ಪ್ರಜಾಧ್ವನಿ, ಇದು ಪ್ರಜೆಗಳ ನಂಬಿಕೆಯ ಧ್ವನಿ.
ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬ ಶಾಂತಿ ಸಭೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಭವನದಲ್ಲಿ ಶನಿವಾರ ಮುಂಬರುವ ಗಣೇಶ ಹಾಗೂ ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ಎಸ್ಪಿ ಬಿಎಸ್ ನೇಮಗೌಡ್ರ ಅಧ್ಯಕ್ಷತೆಯಲ್ಲಿ ಶಾಂತಿ ಸಭೆ ನಡೆಯಿತು. ಪೂರ್ಣಾಜಿ ಖರಾಟೆ, ತಹಶೀಲ್ದಾರ್ ವಾಸುದೇವ ಸ್ವಾಮಿ, ಪುರಸಭೆಯ ಮುಖ್ಯಾಧಿಕಾರಿ ಮಹೇಶ್ ಹಡಪದ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಕೃಷ್ಣಪ್ಪ ಧರ್ಮರ, ಸಿಪಿಐ ನಾಗರಾಜ ಮಾಡಳ್ಳಿ, ಈಶ್ವರ ಮೆಡ್ಲೇರಿ, ದಾದಾಪೀರ್ ಮುಚ್ಚಾಲೆ, ಪೀರ್ದೋಶ್ ಆಡೂರ, ಮುಸ್ತಾಕ್ ಅಹಮ್ಮದ್ ಶಿರಹಟ್ಟಿ, ಸಾಯಿಬ್ ಜಾನ್ ಹವಾಲ್ದಾರ, ಶರಣು ಗೋಡಿ, ಮುಕ್ತಿಯಾರ್ ಅಹಮ್ಮದ್ ಗದಗ, ಗಂಗಾಧರ ಮೆಣಸಿನಕಾಯಿ ಮಾತನಾಡಿದರು. ನಾಗರಾಜ ಮಡಿವಾಳರ, ನಾಗೇಶ ಅಮರಾಪುರ, ಸುರೇಶ ನಂದೆಣ್ಣವರ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಗಣಪತಿ ಪ್ರತಿಷ್ಠಾಪನೆ ಸಂಘಟನೆಯ ಮುಖಂಡರು, ಅಂಜುಮನ್ ಕಮಿಟಿಯ ದರ್ಗಾ ಕಮಿಟಿಯ ಮುಖಂಡರು ಇದ್ದರು. ವರದಿ ನಾಗರಾಜ ಹಣಗಿ, ಪ್ರಜಾಧ್ವನಿ, ಲಕ್ಷ್ಮೇಶ್ವರ.
ಎರಡು ಹಬ್ಬ ಜೊತೆಯಾಗಿ ನಾವು ಮಾಡಾಕತ್ತೀವಿ. ಒಂದು ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್. ಇವೆರಡು, ಈದ್ ಮಿಲಾದ್ ಅಂದ್ರೆ ಮೊಹಮ್ಮದ್ ಪೈಗಂಬರವರ ಹುಟ್ಟು ಹಬ್ಬದ ಆಚರಣೆ ಅಂತ ಕೂಡ. ಪ್ರವಾದಿ ಮೊಹಮ್ಮದ್ ಪೈಗಂಬರರು ಕ್ರಿಸ್ತಿ ಶಕ ಐನೂರ ಎಪ್ಪತ್ತೊಂದರಲ್ಲಿ ಜನಿಸಿದಂತ ಒಬ್ಬ ಪ್ರವಾದಿಗಳು. ಇವತ್ತ ಹದಿನಾಲ್ಕು ನೂರ ಐವತ್ತು ವರ್ಷಗಳ ಹಿಂದೆ, ಅಂದ್ರೆ ಒಂದನೇ ಶತಮಾನದೊಳಗೆ ಹುಟ್ಟಿದಂತ.
ಮೀಟಿಂಗಲ್ಲಿ ಹೇಳೋದೇ ಬೇರೆ, ಕೇಳೋದೇ ಬೇರೆ, ಮುಂದೆ ಹೋಗಿ ಮಾಡೋದೇ ಬೇರೆ. ಮತ್ತು ಇನ್ನೊಬ್ರು ನಮ್ಮ ಇವ್ರು ಹೇಳಿದ್ರು, ಯಾರು ಮೀಟಿಂಗ್ ಬಂದಿರ್ತಾರೆ ಅವ್ರದ್ದು ಅಲ್ಲಿ ಕಂಟ್ರೋಲ್ ಇರೋದಿಲ್ಲ ಪ್ರೊಸೆಷನ್ ಮೇಲೆ ಮತ್ತೊಂದ್ರ ಮೇಲೆ. ಸೊ ಅದಕ್ಕೆ ಈಗ ಒಂದು ಈ ವರ್ಷ ಒಳ್ಳೆ ಮಳೆಗಾಲ ಆಗ್ತಾ ಇದೆ, ಹಾ ಒಳ್ಳೆ ಬೆ- ಬೆಳೆ ಬಂದಿದೆ. ಈ ಟೈಮ್ನಾಗ ಒಂದು ಒಳ್ಳೆ ಡಿಸಿಷನ್ ತಗೊಳ್ಳುವಂಥ ಒಂದು ಅವಶ್ಯಕತೆ ಇದೆ. ಒಂದು ಸದಾವಕಾಲ ಅಂತ ನಾನು ಅನ್ಕೊಂತೀನಿ. ಸೊ ಒಂದು ಮೂರ್ನಾಲ್ಕು ಡಿಸಿಷನ್ಗಳನ್ನು ನಾವು ತಗೊಳ್ಳೇಬೇಕಾದಂಥ ಅನಿವಾರ್ಯತೆ ಇದೆ. ಎಲ್ಲರೂ ಸಹಕಾರ ಮಾಡಬೇಕು. ನಿಮ್ಮ ಊರಿಗೆ ಒಳ್ಳೇದಾಗಲಿ, ನಮಗೇನಿಲ್ಲ. ನಾವು ಹೇಳ್ದಂಗೆ ನಾ ಈಗ ಆಲ್ರೆಡಿ ಬಂದು ಒಂದೂವರೆ ವರ್ಷ ಆಯಿತು, ಇನ್ನೊಂದು ಆರು ತಿಂಗಳು ಇರ್ಬೋದು, ಇನ್ನೊಂದು ವರ್ಷ ಇರ್ಬೋದು. ನಾನು ಇಲ್ಲಿಂದ ಹೋಗ್ತೀನಿ, ಇನ್ನೊಂದು ಸ್ವಲ್ಪ ವರ್ಷದಲ್ಲಿ ಇವರು ಹೋಗ್ತಾರೆ, ಆಮೇಲೆ ಇವರು ಹೋಗ್ತಾರೆ. ಪೊಲೀಸ್ ದೃಷ್ಟಿಯಲ್ಲಿ ಲಕ್ಷ್ಮೇಶ್ವರ ಬಗ್ಗೆ ಒಳ್ಳೆ ಅಭಿಪ್ರಾಯ ಇಲ್ಲ. ನಿಮ್ಮ ಮುಂದೆ ಹೇಳ್ತೀನಿ ನಾನು, ಲಕ್ಷ್ಮೇಶ್ವರ ಬಗ್ಗೆ ನಮಗೆ ಎಲ್ಲ ಊರಿಗೆ ನಾನು ಪೀಸ್ ಕಮಿಟಿ ಮೀಟಿಂಗ್ ಹೋಗಂಗಿಲ್ಲ. ಎಲ್ಲ ಊರಿಗೆ ಸೌಹಾರ್ದ ಸಭೆ ಮಾಡ್ಲಿಕ್ಕೆ, ಶಾಂತಿ ಸಭೆ ಮಾಡ್ಲಿಕ್ಕೆ ಎಲ್ಲ ಊರಿಗೆ ಹೋಗಂಗಿಲ್ಲ. ಲಕ್ಷ್ಮೇಶ್ವರಿಗೆ ಬಂದೀನಿ ಯಾಕಂತ ನೀವು ಅರ್ಥ ಮಾಡ್ಕೊಳ್ಳಿ.